ಎಲ್ಲರಿಗೂ ನಮಸ್ಕಾರ. ನಾನು ಆ್ಯಕ್ಚುಲಿ ಮರಿಯಮ್ ಟಿಪ್ಸ್ ಯೂಸ್ ಮಾಡಿಬಿಟ್ಟು ನಾನು ಇವಾಗ ಪ್ರೆಗ್ನೆಂಟ್ ಆಗಿ 10 ಮಂತ್ಸ್ ಬೇಬಿ ಇದೆ ನನಗೆ. ಆ್ಯಕ್ಚುಲಿ ನನ್ನ ಸ್ಟೋರಿ ಏನಂತಂದರೆ, ನನಗೆ ಮದುವೆ ಆಗಿ 5 ಇಯರ್ಸ್ ಆಗಿತ್ತು, ಮಕ್ಕಳಾಗಿರಲಿಲ್ಲ. ನನಗೆ ಲೋ AMH ಇತ್ತು. ನನ್ನ ವ್ಯಾಲ್ಯೂ, ಲೋ AMH value ಬಂದುಬಿಟ್ಟು 0.9 ಇತ್ತು ವ್ಯಾಲ್ಯೂ. ಆ್ಯಕ್ಚುಲಿ ನಾನು 2 ಇಯರ್ಸ್ ನನ್ನ ಟ್ರೀಟ್ಮೆಂಟ್ ತೊಗೊಂಡೆ. ಬಟ್ 2 ಇಯರ್ಸ್ ಆದಮೇಲೆ ಕೂಡ ನಂಗೆ ಲೋ AMH issues ಇರೋದ್ರಿಂದ, ಸೊ ನನಗೆ ನ್ಯಾಚುರಲಾಗಿ ಪ್ರೆಗ್ನೆಂಟ್ ಆಗಲಿಕ್ಕೆ ಸ್ವಲ್ಪ ಆಗಲಿಲ್ವ. ಸೊ ನನಗೆ ಬೆಂಗಳೂರಿಗೆ ಸಜೆಸ್ಟ್ ಮಾಡಿದರು. ಸೊ ನಾನು IVF ಮಾಡಿಸ್ಕೊಂಡೆ. ನಾನು IVF ಮಾಡಿಸ್ಕೊಂಡ್ಮೇಲೆ ಅದು ಸಕ್ಸಸ್ ಆಯಿತು. ಬಟ್ 3 ಮಂತ್ಸಲ್ಲಿ ನಂದು ಮಿಸ್ಕ್ಯಾರೇಜ್ ಆಯಿತು. ಆ್ಯಕ್ಚುಲಿ ಆ ಟೈಮಲ್ಲಿ ನಾನು ತುಂಬ ಲೋ ಆಗಿ ಫೀಲ್ ಮಾಡಿಕೊಂಡೆ. ಯಾಕೆ ಹಿಂಗಾಯಿತು, ಇಷ್ಟೆಲ್ಲ ಹಣ ಖರ್ಚು ಮಾಡ್ಕೊಂಡಿದ್ದೆ, ಆದರೂ ಕೂಡ ನನಗೆ ಸಕ್ಸಸ್ ಬಂದಿಲ್ಲ ಅಂಥೇಳಿ ನಾನು ತುಂಬ ನೋವಿತ್ತು ನನಗೆ. ಆಮೇಲೆ ನಾನು ಇದನ್ನು ಛಲವಾಗಿ ತೊಗೊಂಡು, ಇಲ್ಲ ನಾನು ಬಿಡಬಾರ್ದು, ನಾನು ಹೆಂಗಿದ್ರು ನಾನು ಪ್ರೆಗ್ನೆಂಟ್ ಆಗಬೇಕು ಅಂತ ಹೇಳಿ ನಾನು ಹಿಂಗೆ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡ್ತಾ ಇದ್ದಾಗೆ ನಾನು ಮರಿಯಮ್ ಟಿಪ್ಸ್ ಅನ್ನೋದೊಂದು ಯೂಟ್ಯೂಬ್ ಚಾನಲ್ನ ನೋಡಿದೆ. ಅವ್ರದ್ದು ಎಲ್ಲ ಯೂಟ್ಯೂಬ್ ಚಾನಲಲ್ಲಿ, ಅವ್ರ ಚಾನಲಲ್ಲಿ ಎಲ್ಲ ಇರೋ ವೀಡಿಯೋಸ್ನ ಎಲ್ಲನೂ ತಪ್ಪದೆ ಬಿಡಲಾರ್ದಂಗೆ ನೋಡಿದೆ ನಾನು. ಅವ್ರ ಎಲ್ಲ ಟಿಪ್ಸು ತುಂಬ ಸುಂದರವಾಗಿದೆ, ಆ್ಯಕ್ಚುಲಿ ತುಂಬ ಯೂಸ್ಫುಲ್ ಆಗಿದೆ. ಆ್ಯಕ್ಚುಲಿ ಇದೆಲ್ಲ ಅವ್ರದ್ದು ಎಲ್ಲ ಟಿಪ್ಸು ನ್ಯಾಚುರಲ್ ಆಗಿದೆ, ಆರ್ಗ್ಯಾನಿಕ್ ಇದೆ. ನಾವು ಆ್ಯಕ್ಚುಲಿ ಎಲ್ಲ ಡಾಕ್ಟರ್ಸ್ ಹತ್ರ ಹೋಗಿ ಮೆಡಿಸನ್ಸ್ ತೊಗೊಂಡು ನಮ್ಮ ಬಾಡಿನ ಹಾಳು ಮಾಡ್ಕೊತಿದ್ದೀವಿ. ಬಟ್ ಇವರೆಲ್ಲ ಮೆಡಿಸನ್ಸ್ ಏನಿದೆ ಎಲ್ಲ ಮನೆ ಮದ್ದು ಆ್ಯಂಡ್ ಈವನ್ ಎಲ್ಲ ಆರ್ಗ್ಯಾನಿಕ್ ಕೂಡ, ನಮ್ಮ ಬಾಡಿಗೆ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ಫರ್ದರ್ ನಮ್ಮ ಬಾಡಿನೂ ಡ್ಯಾಮೇಜ್ ಮಾಡಲ್ಲ. ಸೊ ಹಂಗಿಂದ ಅವ್ರದ್ದು ಆರ್ಗ್ಯಾನಿಕ್ ಇರೋದ್ರಿಂದ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂಥೇಳಿ ಅವ್ರದ್ದೆಲ್ಲ ಟಿಪ್ಸ್ ಇದು ಮಾಡಿದೆ. ಅವ್ರ ಮನೆ ಮದ್ದು ತರಿಸ್ಕೊಂಡೆ. ಅದರಲ್ಲಿ ಫರ್ಟಿ ಬೂಸ್ಟರು, ಅಶ್ವಗಂಧ ಅಂಥವು ಮತ್ತು ರೋಸ್ಬೆರೀಸ್ದು ಅವೆಲ್ಲ ತೊಗೊಂಡು ಯೂಸ್ ಮಾಡಿದೆ ನಾನು. ಅವ್ನ ಮನೆ ಮದ್ದು ಒಂದು ತರಿಸ್ಕೊಂಬಿಟ್ಟು ಅದನ್ನು ನಾನು ಫಾಲೋ ಮಾಡ್ತಿದ್ದೆ. ಆಮೇಲೆ ಓವುಲೇಷನ್ ಡ್ರಿಂಕ್, ಓವುಲೇಷನ್ದು ಇಂಪ್ರೂವ್ ಮಾಡೋಕ್ಕೆ ಡ್ರಿಂಕ್ ಅದು ಮಾಡ್ತಿದ್ದೆ. ಎಗ್ ಕ್ವಾಲಿಟಿ ಹೇಗೆ ಅವೆಲ್ಲ ವೀಡಿಯೋಸ್ ಇದ್ದಾವೆ, ಅವೆಲ್ಲ ಚೆಕ್ ಮಾಡಿದೆ. ಮತ್ತು ನನ್ನ leg up the wall and hair wash tips ತುಂಬ ಯೂಸ್ಫುಲ್ ಆಯಿತು. ಅವ್ರದ್ದು ಡಯಟ್ ಪ್ಲ್ಯಾನ್ ಕೂಡ ತೊಗೊಂಡೆ ಆ್ಯಂಡ್ ಅವ್ರ ಡಯಟ್ ಕೂಡ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಯೂಸ್ಫುಲ್ ಆಯಿತು. ನಾನು ನ್ಯಾಚುರಲಾಗಿ ಆಫ್ಟರ್ IVF failure ನ್ಯಾಚುರಲಾಗಿ ನಾನು ಪ್ರೆಗ್ನೆಂಟ್ ಆದೆ. ಇದೆಲ್ಲದಕ್ಕೂ ಸಾಧ್ಯ ಆಗಿರೋದಂತಂದರೆ ಮರಿಯಮ್ ಟಿಪ್ಸ್ ಯೂಸ್ ಮಾಡೋದ್ರಿಂದನೇ ನನಗೆ ಇದೆಲ್ಲ ಸಾಧ್ಯ ಆಯಿತು. ನಾನು ಪ್ರೆಗ್ನೆಂಟ್ ಆದೆ, ಇವಾಗ ನಾನು 10 ಮಂತ್ಸ್ ಬೇಬಿ ಇದೆ. ಸೊ ನಾನು ಮರಿಯಮ್ ಮೇಡಮ್ ಅವ್ರು ನಮಗೆ ಲೈಕ್ ಗಾಡ್ ಗಿಫ್ಟಾಗಿ ಬಂದು ನಮಗೆ ಎಲ್ಲ ಟಿಪ್ಸ್ ಕೊಟ್ಟು ಎಷ್ಟೋ ಬಂಜೆತನದಿಂದ ಬಳಲ್ತಿರೋ ಹೆಣ್ಮಕ್ಳಿಗೆ ಅವರು ವರವಾಗಿ ಬಂದಿದ್ದಾರೆ. ನಿಜವಾಗ್ಲೂ I am very thankful to her. ನಮಸ್ಕಾರ.